ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇದೊಂದು ಬಹಳ ಅತ್ಯುತ್ತಮ ಸಮಾರಂಭ ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅವಳು ಮಹಿಳೆಯಾಗಿ, ಅವಳು ತಾಯಿಯಾಗಿ, ತಂಗಿಯಾಗಿ, ಓ ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಅವಳ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಆರೋಗ್ಯದ ಬಗ್ಗೆ ಮನವರಿಕೆ ಮಾಡಿ, ಒಂದು ಗರ್ಭಿಣಿ ಹೆಂಗಸರಿದ್ದೆ ಹೆಂಗಸಿದ್ರೆ ಅವರಿಗೆ ಯಾವ ತರ ಯಾವ ತರ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳುವ ವಿಚಾರ ಹೇಳಿ, ಆ ಮಗುವಾದ ನಂತರ ಮಗುವನ್ನು ಯಾವ ರೀತಿ, ಆ ಪೌಷ್ಟಿಕತೆಯನ್ನು ಯಾವ ಯಾವ ರೀತಿಯನ್ನು ಯಾವ ರೀತಿಯಲ್ಲಿ ಅದನ್ನು ಮುಂದುವರಿಸಿಕೊಂಡು ಹೋಗ್ಬೇಕು ಅಥವಾ ಅವರ ಆರೋಗ್ಯವನ್ನು ಯಾವ ರೀತಿ ಕಾಪಾಡಿಕೊಂಡು ಹೋಗ್ಬೇಕು ಅಂತ ಹೇಳುವ ವಿಚಾರದಲ್ಲಿ ನೀವು ಪ್ರತಿಯೊಂದು ಮನೆಗೂ ಹೋಗಿ ಮನವರಿಕೆ ಮಾಡಿಕೊಂಡು ಹೋಗುವಂತಹದ್ದು ಬಹಳ ಒಂದು ದೊಡ್ಡ ಕೆಲಸ. ಬಹಳ ಸಂತೋಷ ಆಗ್ತಾ ಇದೆ ನೀವೆಲ್ಲ ಬಂದಿದ್ದೀರಿ ಇವತ್ತು. ಅದು ಕೂಡ ಕೊರೋನಾ ಟೈಮಲ್ಲಿ ನೀವು ಬಹಳ ಒಂದು ದೊಡ್ಡ ಕೆಲಸ ಮಾಡಿದಿರಿ. ಆ ಟೈಮಲ್ಲಿ ರಿಸ್ಕ್ ತೆಕೊಂಡು ಮನೆ ಮನೆಗೆ ಹೋಗಿ, ಊರು ಊರು ಹೋಗಿ, ಅದು ಕೂಡ ಗ್ರಾಮಾಂತರ ಜಾಗ ಪ್ರದೇಶಗಳಲ್ಲಿ ನೀವು ಅಲ್ಲಿ ಮನವರಿಕೆ ಮಾಡಿಕೊಟ್ಟು ಅವರಿಗೆ ಬೇಕಾದ ಒಂದು ಸಹಕಾರವನ್ನು ಇಟ್ಟಿದ್ದೀರಿ. ಬಹಳ ಬಹಳ ನಿಮಗೆ ನಾವೆಲ್ಲರೂ ನಿಮಗೆ ಆಭಾರಿಯಾಗಿದ್ದೇವೆ.
ನಾವೇ ಕಾರ್ಯವನ್ನ ನಿರ್ವಹಿಸಿದಂತ, ನಾವು ಸೇವೆ ಮಾಡಿದಂತ ಒಂದು ಸಂಸ್ಥೆಯವರು ನಮ್ಮನ್ನ ಗುರುತಿಸಿ ಅಭಿನಂದಿಸಿದಾಗ ಆಗುವ ಒಂದು ಸಂತೋಷ, ಹೆಮ್ಮೆಯೇ ಬೇರೆ. ನಿಜವಾಗ್ಲೂ ಅರ್ಥಪೂರ್ಣವಾದ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತು ಅಂತ ಅನ್ಕೊಂಡಿದ್ದೀನಿ. ಅನ್ನೋದು ಒಂದು ಕನಸಿತ್ತು. ಏನು ಅಂತಂದ್ರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿನ ಪುರುಷರು ಮಹಿಳೆಯರನ್ನ ಕರೆದು ಮಹಿಳಾ ಸಾಧಕಿಯರನ್ನ ಗುರುತಿಸಿ ಅವ್ರ ಬಗ್ಗೆ ಅವರು ಮಾತನಾಡಬೇಕು. ನವೆಂಬರ್ ಹತ್ತೊಂಬತ್ತಕ್ಕೆ ಇರುವಂತಹ ಪುರುಷರ ದಿನಾಚರಣೆಯ ದಿನ ಮಹಿಳೆಯರು ಪುರುಷ ಸಾಧಕರನ್ನ ಕರೆದು ಅವರನ್ನ ನಾವು ಗೌರವಿಸಿ ಅವ್ರ ಬಗ್ಗೆ ಮಾತನಾಡಬೇಕು. ಅವಾಗ್ಲೇ ನಿಜವಾದ ಸಮಾನತೆ ಬರೋದಕ್ಕೆ ಸಾಧ್ಯ ಅಂತ ನಾನು ಅನ್ಕೊಂಡಿದ್ದೀನಿ.
ಸಮಾನತೆ ಮಹಿಳೆ ಮತ್ತು ಪುರುಷರಲ್ಲಿ ಇರಬೇಕು ಅನ್ನುವಂಥದ್ದು ಇವತ್ತಿನ ವಿಚಾರ ಏನಲ್ಲ, ಈ ಸೃಷ್ಟಿಯ ಪ್ರಾರಂಭದಿಂದಲೂ ಇದೆ. ಆದಾಗ್ಯೂ ಕೂಡ ಅದರ ಜೊತೆ ಜೊತೆಗೆ ಅಸಮಾನತೆ, ದೌರ್ಜನ್ಯ, ಕಿರುಕುಳ ಎಲ್ಲವೂ ಕೂಡ ನಡ್ಕೊಂಡು ಬಂದಿದೆ.
ಆ ಇವೆಲ್ಲವೂ ನಡ್ಕೊಂಡು ಬಂದಾಗ ಕಾಲ ಬದಲಾದಂತೆ ಅದಕ್ಕೂ ಒಂದು ಪರಿಹಾರ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಒಂದೇ ಒಂದು ಸಣ್ಣ ನಿನ್ನೆ ನನಗಾದ ಅನುಭವವನ್ನ ಹೇಳ್ಬಿಟ್ಟು ಮುಂದೆ ಹೋಗ್ತೇನೆ. ನಮ್ಮಲ್ಲಿ ಎಲ್ಲ ಹೇಳ್ತಾ ಇದ್ರು, ಹೆಣ್ಣು ಯಾಕೆ ಬೇಕು ಅಂತ ಅಬಾರ್ಷನ್ ಭ್ರೂಣ ಹತ್ಯೆ ಆಗುತ್ತೆ ಆಗುತ್ತೆ ಅಂತ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ, ಕಳೆದ ಐದು ವರ್ಷ ಬಿಟ್ಟು ಅದ್ರ ಹಿಂದೆ ಹೋದ್ರೆ ತುಂಬಾ ಆಗಿದೆ. ಮಂಗಳೂರಿನ ಕೋರ್ಟ್ ಅಲ್ಲಿ ಇರುವಂತ ಬ್ರಾಹ್ಮಣರ ಮನೆಯಲ್ಲಿ ಮದುವೆ ಆಗ್ಲಿಕ್ಕೆ ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂತ. ನಾನು ದೂರದಲ್ಲಿದೆ ಸಮಸ್ಯೆ ಅಂತ ಅನ್ಕೊಂಡಿದ್ದೆ. ನಿನ್ನೆ ನಾನು ಊರಿಗೆ ಹೋಗಿದ್ದೆ, ನಮ್ಮೂರಿಗೆ ಒಂದು ಹಳ್ಳಿಗೆ, ಮೈಸೂರ ಹತ್ರ. ಒಂದು ನಮ್ ರಿಲೇಷನ್ ಒಂದು ಹುಡುಗನ ಮಗ ಮದುವೆಗೆ ಹೋಗಕ್ ಆಗಿರ್ಲಿಲ್ಲ. ಅವ್ರ ಮನೆಗೆ ಹೋಗಿದ್ದೆ ವಿಶ್ ಮಾಡ್ಲಿಕ್ಕೆ ಅಂತ. ಎಲ್ಲ ನನ್ನ ಅಣ್ಣ ಮತ್ತೆ ರಿಲೇಷನ್ಸ್ ಎಲ್ಲ ಕೂತವ್ರು, ಏ ಇಬ್ರು ಲವ್ ಮಾಡಿದ್ರು, ಇಬ್ರು ನಾವು ಒಪ್ಸಿ ಮದುವೆ ಮಾಡ್ಸೋಷ್ಟ್ರಲ್ಲಿ ಬಹಳ ಸುಸ್ತಾಗೋದ್ವಿ ಅಂತ. ನನ್ನ ಅಣ್ಣ ಹೇಳ್ತಿದ್ದ, ಸದ್ಯ ಹೇಗೋ ಮದುವೆ ಆದ ಇವನು, ಮದುವೆ ಆದ ಯಾಕೆ ಅಂತ ಅಂದ್ರೆ ಇಲ್ಲಾಂದ್ರೆ ಹೆಂಡತಿ ಅಲ್ಲಿ ಸಿಗ್ತವೆ ಈಗ ಮದುವೆ ಆಗಕ್ಕೆ ಅಂತ. ಒಂದು ನೂರು ಹುಡುಗರಿಗೆ ಆಗ್ಲೇ ಮೂವತ್ತು ಮೂವತ್ತೆರಡು ವರ್ಷ ಆಗಿದೆ, ಒಂದು ಹೆಣ್ಣು ಸಿಕ್ಕಿಲ್ಲ. ಹೆಣ್ಣು ಕೊಡಬೇಕು ಒಂದು ಹಳ್ಳಿಲಿ, ನಾವ್ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಲ್ಲ, ಹೆಣ್ಣು ಕೊಡಬೇಕು ಅಂದ್ರೆ ಗ್ಯಾಸ್ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ, ಆ ಅವ್ರಿಗೇನೋ ಕಿರುಕುಳ ಇಲ್ವಾ ಅಂತ ನೋಡ್ತಾ ಇದ್ದಾರೆ. ವಧು ದಕ್ಷಿಣೆ ಎರಡೆರಡು ಲಕ್ಷ ಕೊಡ್ತಾ ಇದ್ದಾರೆ. ಈಗ ಒಂದು ಆ ನಾನು ಎಸ್ ಎಲ್ ಸಿ ಓದ್ಬೇಕಾದ್ರೆ, ಎಂಟನೇ ಕ್ಲಾಸ್ ಓದ್ಬೇಕಾದ್ರೆ ಗೋವಿಂದೇಗೌಡರು ಟೀಚರ್ ಅಪಾಯಿಂಟ್ ಮಾಡಿದ್ಮೇಲೆ ಕಡ್ಡಾಯವಾಗಿ ಒಂದು ಮದುವೆ ಮಾಡ್ಬೇಕು ಅಂದ್ರೆ ಒಂದು ಬೈಕು, ಒಂದ್ ಲಕ್ಷ ದುಡ್ಡು ಆ ಕಡ್ಡಾಯವಾಗಿ ಕೊಡಬೇಕಿತ್ತು ಟೀಚರ್ಗೆ ಮದುವೆ ಮಾಡ್ಬೇಕು ಅಂದ್ರೆ. ನಮ್ಮೂರ್ನಲ್ಲಿ ಕಡ್ಡಾಯ. ಇಲ್ಲ, ಕಾಲ ಬದಲಾಗಿದೆ ಅನ್ನೋದಕ್ಕೆ ನಾನು ಉದಾಹರಣೆ ಹೇಳ್ದೆ. ಅದ್ರ ಪರಿಣಾಮ ಏನಪ್ಪಾ ಅಂದ್ರೆ, ಹಿಂದೆ ಭ್ರೂಣ ಹತ್ಯೆಗಳು ನಡೆದ್ವಲ್ಲ, ಅದ್ರ ಪರಿಣಾಮ ಇವಾಗ ಎದುರಿಸ್ತಾ ಇದ್ವಿ. ಈಗ ಗಂಡ್ ಮಕ್ಳು ಇಲ್ಲದೆ ಪರವಾಗಿಲ್ಲ, ಹೆಣ್ಮಕ್ಳಾದ್ರೂ ಪರವಾಗಿಲ್ಲ, ಚೆನ್ನಾಗಿದ್ದೇವೆ ಅನ್ನುವಂತ ಪರಿಸ್ಥಿತಿ ಹಳ್ಳಿಯಲ್ಲಿ ಬಂದಿದೆ, ಹಳ್ಳಿಯಲ್ಲಿ ಬಂದಿದೆ. ಫಲಾನುಭವಿ ನಾನಿದ್ದೇನೆ. ಮೊನ್ನೆ ಮೊನ್ನೆ ನನ್ನ ಆತ್ಮಚರಿತ್ರೆ ಆದಾಗ ನೀವು ಯಾರು ಫಸ್ಟ್ thanks ಹೇಳ್ತೀರಿ ಅಂದ್ರೆ ಡಾಕ್ಟರ್ ಹೇಳ್ತೀನಿ ಅಂತ ಹೇಳಿದ್ದೆ. ಯಾಕೆ ಅಂತ ಕೇಳಿದ್ರು. ನನ್ನ ಅಣ್ಣ ಮೂರನೇ ಮಗ ಅಲ್ಲ ನಾಲ್ಕನೇ ಮಗ ಹುಟ್ಟಿದಾಗ ನಮ್ಮ ತಾಯಿ ಕೇರಳ ಒಂದು ಆಸ್ಪತ್ರೆಗೆ ಆಪರೇಷನ್ ಮಾಡಿಸ್ಕೊಳಕ್ ಹೋಗಿದ್ರಂತೆ. ಸಿಕ್ಕಾಪಟ್ಟೆ ರಕ್ತಸ್ರಾವ ಆಗಿ ಅನಿಮಿಕ್ ಇದ್ದೀರಿ, ನಿಮ್ಗೆ ಆಪರೇಷನ್ ಆಗಲ್ಲ ಅಂತ ವಾಪಸ್ ಕಳ್ಸಿದ್ರಂತೆ. ಪರಿಣಾಮ ನಾನು ಹುಟ್ಟಿದೆ. ಆ ಸಮಾನತೆ ಬಗ್ಗೆ ನಾವು ಎಷ್ಟೆಲ್ಲ ಹೇಳಿದ್ರು ಕೂಡ ನಮ್ಮ ಅದರಲ್ಲೂ ಕೂಡ ನಮ್ಮ ಧರ್ಮಗಳಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಅಥವಾ ಯಾವುದೇ ಧರ್ಮದಲ್ಲಿ ಕೂಡ ಮಹಿಳೆಗೆ ವಿಶೇಷವಾದ ಸ್ಥಾನಮಾನ ದೊರಕಿದೆ. ಹಲವಾರು ಕಾರಣಗಳಿಂದ ದೌರ್ಜನ್ಯಗಳು ಬೆಳ್ಕೊಂಡು ಬಂದಿದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗೆ ಅನಿಸುತ್ತಾ ಇದೆ.
ತುಮಕೂರು ನಗರ ಜಿಲ್ಲೆಗೆ ಮುನ್ನುಡಿ ಬರೆದಂತದ್ದು ಕೂಡ ಡಾಕ್ಟರ್ ಜಕ್ಕೀರವರು, ಶ್ರೀಮತಿ ಜಕ್ಕೀರವರು, ಕೆ ದಯಾನಂದ್ ಸರ್ ಅವರ ಅಮೃತ ಹಸ್ತದಿಂದ ಅವರಿಗೆ ಅಭಿನಂದನೆ ಸಲ್ಲಿಸಲಾಗಿರ್ತದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.